ನನ್ನ ಹೆಸರು ಸರ Ninganna Basavaraj Hungund sir. BA complete ಆದಮೇಲೆ ನಾನು ಗ್ರಾಮೀಣ ಬ್ಯಾಂಕಲ್ಲಿ ಪಾರ್ಟ್ ಟೈಮ್ ಜಾಬ್ ಮಾಡ್ತೀನಿ ಸರ್. ನನಗೇನೋ ಹೊಲದಲ್ಲಿ ಏನೋ ಒಂದು ಬೆಳೆ ಮಾಡಿ ಜಾಸ್ತಿ ಇನ್ಕಮ್ ತೊಗೋಬೇಕಂತ ಭಾಳ ಆಸೆ ಐತೆ ಸರ್. ಎರಡು ಮೂರು ಕಡೆ ಕೇಳ್ಕೊಂಡ್ರೆ ದಾಳಂಬ್ರಿ ಒಳ್ಳೆ ಇನ್ಕಮ್ ಐತಿ, ಚಲೋ ಐತೆ ಅಂತ ನಮ್ಮ ಬ್ರದರ್ ಸಜೆಷನ್ ಕೇಳಿದೇನೆ ಸರ್. ಬಿಜಾಪುರ ಅವ್ರು ಪೊಲೀಸ್ ಅದಾರ. ಎರಡು ಮೂರು ಕಡೆ ಕೇಳ್ಕೊಂಡ್ರೆ ದಾಳಂಬ್ರಿ ಒಳ್ಳೆ ಇನ್ಕಮ್ ಐತಿ, ಚಲೋ ಐತೆ ಅಂತ ನಮ್ಮ ಬ್ರದರ್ ಸಜೆಷನ್ ಕೇಳಿದೇನೆ ಸರ್. ಬಿಜಾಪುರ ಅವ್ರು ಪೊಲೀಸ್ ಅದಾರ, ಅವ್ರಿದ್ರ ದಾಳಂಬ್ರಿ ಮಾಡಿದ್ರೆ ಚಲೋ ಆಗುತ್ತಪ್ಪ, ನೋಡು ಮಾಡು, ಚಲೋ ಐತೆ ಅಂತ ಅಂದ್ರೆ ಸರ್. ಈಗ ಗಿಡಕ್ಕೆ ಚಲೋ ಐತೆ ಸರ್. ಗಿಡಕ್ಕೆ 10 kg, 15 kg, 20 kg, 30 kg ತನಕ ಐತೆ ಸರ. ಸೈಜ್ ದೊಡ್ಡದೈತೆ ಸರ್. ಈಗ ನನಗಂತೂ ಇದು ಬೆಳೆದ್ ಭಾಳ ಖುಷಿ ತಗೊಂಡ್ ಸರ. ಇನ್ನೊಬ್ರ ಕೈಯಾಗ ದುಡಿದ ಏನೈತೆ ಅಂತೇಳಿ ಸ್ವತಃ ನಮ್ಮ ಕಾಲ್ ಮೇಲೆ ನಿಂತ ಕೇಸಿ ಹ್ಞೂ ಸರ್, ಎಕ್ರೆಗೆ 3 ಲಕ್ಷ 4 ಲಕ್ಷ ತನಕ ಆಯ್ತು ಸರ್. ಇದ್ರ ಪ್ರಕಾರ ನೋಡಿದ್ರೆ ಯಾರ್ದು ಅವ್ರು ಅಲ್ಲಿ ಟೈಮ್ಗೆ ಹೋಗು, ಟೈಮ್ಗೆ ಬಾ, ಅಲ್ಲಿ ಕುಂದ್ರು, ಇಲ್ಲಿ ಹೇಳು ಅನ್ನೋದಕ್ಕಿಂತ ಸ್ವಂತ ನಮ್ಗೆ ಇದಕ್ಕೆ ಯಾರು ಹೇಳೋರಿಲ್ಲ ಅಲ್ಲ ಸರ. ಹಿಂಗಾಗಿ ಕೃಷಿ ಮಾಡೋದು ಭಾಳ ಉತ್ತಮ ಅಂತ ನನ್ನ ಸಜೆಷನ್ ಸರ್. ಯುವಕರಲ್ಲಿ ಎಲ್ಲ ಕಲ್ತು ಹುಡ್ರು ಅದಾರಲ್ಲ ಸರ್, ಎಲ್ಲರೂ ಯುವಕರು ಇನ್ನು ಬದ್ಲಿ ಅಲ್ಲಿ ಹೋಗಿ ಇಲ್ಲಿ ಹೋಗಿ 10-20 ಸಾವಿರ ಹೋಗಿ ದುಡಿ ಬದ್ಲಿನ ಸ್ವಂತ ಹೊಲ ಇದ್ರೆ ಅಗ್ದಿ ಬೋರ್ ಹಾಕ್ಸೋ ನಿಂತ ಅವರ ದಾಳಿಂಬ್ರಿ, ದ್ರಾಕ್ಷಿ, ಪಪ್ಪಾಯ, ಪೇರು ಇಂಥವೆಲ್ಲ ಸಾವಯವ ಕೃಷಿ ಮಾಡೋ ಕೃಷಿ ಒಳಗೆ ಸಾವಿಲ್ಲ ಸರ್. ಕೃಷಿ ಒಳಗೆ ಮಾಡೋದು ನನಗಂತೂ ಭಾಳ ಇಂಟ್ರೆಸ್ಟ್, ಭಾಳ ಇಷ್ಟ ಆಗೈತೆ ಸರ್. ಇನ್ನು ಇದ್ರ ಜೊತೆನ ಇನ್ನು ಯಾವ ಹೈನುಗಾರಿಕೆ ಅದು ಇದು ಮಾಡ್ಕೊಂಡ್ ಭಾಳ ಆಸಕ್ತಿ ಐತೆ ಸರ್. ನಾನು ಸರ್ ನಮ್ಮದು BA complete ಆಗೈತೆ ಸರ್. BA complete ಆದಮೇಲೆ ನಾನು ಗ್ರಾಮೀಣ ಬ್ಯಾಂಕಲ್ಲಿ ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ದೆ ಸರ್. ಪಾರ್ಟ್ ಟೈಮ್ ಮಾಡ್ಕೇಸಿ ಮೂಲತಃ ನಮ್ಮ ತಂದೆಯವರು, ನಮ್ಮದು ಅದು ಇಡೀ ಕುಟುಂಬ ನಾವು ಫ್ಯಾಮಿಲಿ ರೈತ ಕುಟುಂಬ ಸರ. ರೈತ ಕುಟುಂಬ ಇದ್ಮೇಲೆ ನಾನು ಪಾರ್ಟ್ ಟೈಮ್ ಇಲ್ಲೇ ನಮ್ಮ ಊರಲ್ಲಿ ಗ್ರಾಮೀಣ ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದೆ ಸರ. ಕೆಲಸ ಮಾಡುತ್ತಾ ಮಾಡುತ್ತಾ ನನಗೇನೋ ಹೊಲದಲ್ಲಿ ಏನೋ ಒಂದು ಬೆಳೆ ಮಾಡಿ ಜಾಸ್ತಿ ಇನ್ಕಮ್ ತೊಗೋಬೇಕಂತ ಭಾಳ ಆಸೆ ಐತೆ ಸರ. ಹಿಂಗಾಗಿ ಯಾವ ಬೆಳೆ ಮಾಡಿದ್ರೆ ಭಾಳ ಇದು ಆಗುತ್ತೆ ಅಂತೇಳಿ ನನ್ನ ಮನಸ್ಸಿಗೆ ಎರಡು ಮೂರು ಕಡೆ ಕೇಳ್ಕೊಂಡ್ರೆ ದಾಳಂಬ್ರಿ ಒಳ್ಳೆ ಇನ್ಕಮ್ ಐತಿ, ಚಲೋ ಐತೆ ಅಂತ ನಮ್ಮ ಬ್ರದರ್ ಸಜೆಷನ್ ಕೇಳಿದೇನೆ ಸರ್. ಬಿಜಾಪುರ ಅವ್ರು ಪೊಲೀಸ್ ಅದಾರ, ಅವ್ರಿದ್ರ ದಾಳಂಬ್ರಿ ಮಾಡಿದ್ರೆ ಚಲೋ ಆಗುತ್ತಪ್ಪ, ನೋಡು ಮಾಡು, ಚಲೋ ಐತೆ ಅಂತ ಅಂದ್ರೆ ಸರ. ಹಿಂಗಾಗಿ ಅದ್ರ ಬಗ್ಗೆ ನಾನು ಎರಡು ಮೂರು ಕಡೆ ಅಡ್ಡಾಡಿ ಭಾಳ ನೋಡಿಕೊಂಡೆ ಸರ. ಚಲೋ ಇನ್ಕಮ್ ಐತೆ ಅಂತ ಹೇಳಿದ್ರು ಸರ. ಅದನ್ನ ಪ್ರಕಾರ ನಾನು ದಾಳಂಬ್ರಿದು ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ನಮ್ಮ ಅಣ್ಣಾರಿಗೆ ಮಾಡ್ಕೊಂಡು ಕೇಸಿ ಹೊಲ ಅದು ಎಲ್ಲ ಬೋರ್ ಹಾಕ್ಸಿದೆ ಸರ್. ಫಸ್ಟು 2.5 ಇಂಚ್ ನೀರು ಬಿತ್ತು ಸರ್. ನೀರು ಬಿದ್ದ ಮೇಲೆ ಆಮೇಲೆ ಎಲ್ಲ ಅಣ್ಣಾರಿಗೆ ಹೇಳಿ ಕೇಸಿ ಅಲ್ಲಿಂದ ಎಲ್ಲ ಮೋಟ್ರ್ ಪೈಪ್ಲೈನ್ ಎಲ್ಲ ವ್ಯವಸ್ಥೆ ಮಾಡ್ಕೊಂಡೆ ಸರ್. ಮಾಡ್ಕೊಂಡು ಎಲ್ಲ ಹೊಲ ಎಲ್ಲ ಅದು ಡ್ರಿಪ್ ಪೈಪ್ಲೈನ್ ಮಾಡಿಸಿದೆ ಸರ್. ಮಾಡಿಸ್ಬಿಟ್ಟು ಕೇಸಿ ಎಲ್ಲ ಆಮೇಲೆ ಸಸಿಗಳು ಅಲ್ಲಿಂದನ ತಿಕೋಟದ ಕಡೆ ಸರ್ ಅಲ್ಲಿ ಆಗಿ ಎಲ್ಲ ಅಲ್ಲಿ ಬೆಳಿತಾರಲ್ಲ ಸರ್ ದಾಳಿಂಬ್ರಿ ದ್ರಾಕ್ಷಿ, ಅಲ್ಲಿಂದ ಒಂದು 2 ಎಕರೆ ಇದು ಮಾಡೋಕಂತ ಪ್ಲ್ಯಾನ್ ಮಾಡಿದ್ವಿ ಸರ್. ಒಂದು 800 ಚಿಲ್ಲರೆ ಕುಂದಿರ್ತಾವ ಅಂತ ಹೇಳಿ ಸರ್ ಅವ್ರ ಮೇಸ್ತ್ರಿನ ಕೇಳಿದ್ವಿ ಸರ್. ಅದೇ ಪ್ರಕಾರ ಎಲ್ಲ ಮಟೀರಿಯಲ್ ತಂದು ಸಸಿ ತಂದು ಎಲ್ಲ ನಾಟಿ ಮಾಡಿ ಎಲ್ಲ ಹಚ್ಚಿದ್ವಿ ಸರ್. ಹಚ್ಕೇಸಿ ಎಲ್ಲ ಇದು ಮಾಡ್ಕೇಸಿ ಇದು ಎಲ್ಲ ಎಸ್ಟಿಮೇಟ್ ಹಾಕೊಂಡು ಎಲ್ಲ ಗಿಡದಿಂದ ಗಿಡಕ್ಕೆ 10 12 ಸೈಜ್ ಇದು ಮಾಡ್ಕೊಂಡು ಸರ್. ನಮ್ಮ ತಂದೆಯವರು, ನಾವು, ನಮ್ಮ ತಾಯಿಯವರು ಸತತವಾಗಿ ಇಲ್ಲೇ ಅದೀವಿ ಸರ್. ನಾವು ಇಲ್ಲೇ ಕೆಲಸ ಮಾಡ್ತೀವಿ ರೀ. ನನಗೇನು ಅನಿಸ್ತು ಸರ, ದಾಳಂಬ್ರಿ ಮಾಡಿ ಒಂದು ಏನೋ ಹೆಸ್ರು ಮಾಡ್ಬೇಕು, ಒಳ್ಳೆ ಇಳುವರಿ ತರಿಸ್ಬೇಕು ಅಂತೇಳಿ ಕೇಸಿ ಎಲ್ಲ ಬೆಳೆಯೋಕೆ ಪ್ರಯತ್ನ ಮಾಡಾಕತ್ತೀವಿ ಸರ್. ಭಾಳ ಸಾವಯವ ಮಾಡಿ ಸರ. ಇದೇ ಥರನಾಗ ಇದಕ್ಕೆ ಕುರಿ ಗೊಬ್ಬರ ಮತ್ತು ಹೆಂಡಿ ಗೊಬ್ಬರ ಎಲ್ಲ ಥರ ಹಾಕಿವಿ ಸರ. ಇಳುವರಿನೂ ಚೆನ್ನಾಗೈತೆ ಸರ. ಈಗ ಅವ್ರು ನಮ್ಮ ಗಿಡ ಹಚ್ಚಿದ ಮೇಸ್ತ್ರಿ ನಡವು ಅವ್ರು ಬೇರೆ ಕಡೆ ಕೆಲಸ ಹಿಡ್ದು ಬಿಟ್ಟಿದ್ರು ಸರ. ಅವ್ರು ಮೊನ್ನೆ ಬಂದಾದ್ಮೇಲೆ ಚೆನ್ನಾಗೈತ್ರಿ, ಎಲ್ಲ ಚಲೋ ಬೆಳೆಸಿರಿ, ನಾವು ಬಂದು ಬಿಟ್ಟಿಂದನೂ ಚಲೋ ಮಾಡಿರಿ ಅಂತೇಳಿ ಅಂದ್ರು ಸರ್. ನಮ್ಗೆ ಇಳುವರಿನೂ ಚೆನ್ನಾಗಿ ಬಂದೈತೆ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಯಾರ ಸರ್. ಈಗ ಚಲೋ ಬಂದೈತೆ ಸರ. ಈಗ ರೇಟನ್ನು 150, 160, 140 ಹಿಂಗೆ ಕೇಳಾಕತ್ತಾರೆ ಸರ್. ಎಲ್ಲ ಕಡೆ ಬಂದು ನೋಡ್ಕೊಂಡು ಹೊಂಟಾರ ಸರ್. ದಲಾಳಿಗಳು ಭಾಗವನ್ರವರು ಇನ್ನೂ ಕೊಟ್ಟಿಲ್ಲ ಸರ. ಈಗ ಗಿಡಕ್ಕೆ ಚಲೋ ಐತೆ ಸರ. ಗಿಡಕ್ಕೆ 10 kg, 15 kg, 20 kg, 30 kg ತನಕ ಐತೆ ಸರ. ಸೈಜ್ ದೊಡ್ಡದೈತೆ ಸರ್. ಈಗ ನನಗಂತೂ ಇದು ಬೆಳೆದು ಭಾಳ ಖುಷಿ ತಂದ ಸರ. ಇನ್ನೊಬ್ರ ಕೈಯಾಗ ದುಡಿದು ಏನೈತೆ ಅಂತೇಳಿ ಸ್ವತಃ ನನ್ನ ಕಾಲ ಮೇಲೆ ನಿಂತು ಕೇಸಿ ಇದೊಂದು ಪ್ರಯತ್ನ ಮಾಡಾಕತ್ತೀನಿ. ನಮ್ಮ ತಂದೆ ತಾಯಿ ಅವ್ರದ್ದು ಎಲ್ಲರೂ, ನಮ್ಮ ಅಣ್ಣವ್ರದ್ದು ಎಲ್ಲರ ಪರಿಶ್ರಮ ಭಾಳ ಐತೆ ಸರ. ಎಲ್ಲರೂ ಸಪೋರ್ಟ್ ಮಾಡ್ಯಾರ ಸರ್ ನಮ್ಗೆ. ಮಾಡಾಕತ್ತೀನಿ ಸರ್ ಪ್ರಯತ್ನ.
ಈಗ ಒಂದು ಎಕರೆಗೆ 3 ಲಕ್ಷ ರೂಪಾಯಿ ಲಾಭ ನಿರೀಕ್ಷೆ ಆಗದ.
ಹ್ಞೂ ಸರ್, ಎಕ್ರೆಗೆ 3 ಲಕ್ಷ 4 ಲಕ್ಷ ತನಕ ಆಯ್ತು ಸರ್.
ಖರ್ಚೆಲ್ಲ ಹೋದ್ರೆ ಒಂದು 2.5 ಲಕ್ಷ ಉಳಿಬೋದು.
ಉಳಿತೈತೆ ಸರ. ಇದು 2 ಸ್ಟೇಜ್ ಬರ್ತೈತೆ ಸರ್. ಈಗ ಒಂದನೇ ಸ್ಟೇಜ್ ಅವ್ರ ಮೇಸ್ತ್ರಿ ಎಲ್ಲ ನಾವು ಮೇಂಟೈನ್ ಮಾಡಿದ ಪ್ರಕಾರ ನೋಡಿದ್ರೆ ಈಗ ಒಂದು 5 ಟನ್ ಆಗುತ್ತಂತಾರೆ ಸರ್. ಅವ್ರು ಒಂದೇದು ಬಂದೈತೆ ಸರ್ ಆಲ್ರೆಡಿ. ಈಗ ಅವ್ರು 5 ಟನ್ ಆಗುತ್ತಂತಾರೆ. ಎರಡನೇದ್ನು ಒಂದು 4ರಿಂದ ಅದು 5 ಟನ್ ಆಗ್ಬೋದಂತ ಅನ್ನೋ ನಿರೀಕ್ಷೆ ಎಲ್ಲ ಹೇಳ್ಕೊ ಇರುತ್ತೆ ಸರ. ಗಿಡ ಭಾಳ ಇದು ವಜ್ಜೆಯಾಗಿ ಎಲ್ಲ ಇದಾಗ್ಯಾವ ಸರ. ಚಲೋ ಇಳುವರಿ ಬಂದೈತೆ ಸರ್. ನಾನು ಎಲ್ಲ ಕಡೆ ಅಡ್ಡಾಡಿ ನೋಡಿದೆ, ಎಲ್ಲಕ್ಕಿಂತ ಭಾಳ ಚಲೋ ಇಳುವರಿ ಬಂದೈತೆ ಸರ. ಸಾವಯವ ಮಾಡಲಿಂತನ ಭಾಳ ನನಗೆ ಇದು ಅನ್ಸೈತೆ ಸರ್ ಭಾಳ. ಸರ್ ಇದು ಸೂಪರ್ ಕೇಸರ್ ಅಂತ ಸರ. ಅನ್ನೋತಂದು ನಾಟಿ ಮಾಡಿಂದ ಸೂಪರ್ ಕೇಸರ್ ಅಂತ ಸರ. ಇದಕ್ಕೆ ರೇಟನ್ನು ಚೆನ್ನಾಗಿರುತ್ತಂತ ಸರ. ಇದು ಸೈಜನ್ನು ಈಗ 250, 300, 350 ಗ್ರಾಮ್ ತನಕ ಐತೆ ಸರ್ ಇದು ಸೈಜ್. ಮಾರ್ಕೆಟಿಂಗ್ ಈ ಸದ್ ರೀಸೆಂಟಾಗಿ ವರ್ಷ ರೇಟ್ ಇರ್ತಿಲ್ಲ ಸರ. ಈ ಸಲ ರೇಟ್ ಚೆನ್ನಾಗೈತೆ ಸರ್. ಸೊಲ್ಲಾಪುರ, ಹೈದ್ರಾಬಾದು, ಆ ಕಡೆ ಬಿಜಾಪುರ ಎಲ್ಲ, ಬೆಂಗಳೂರು, ಹೈದ್ರಾಬಾದು ಎಲ್ಲ ಕಡೆ ರೇಟ್ ಐತೆ ಸರ. 150, 180 ಚಲೋ ಕ್ವಾಲಿಟಿ ಮೇಲೆ ಐತೆ ಸರ. ನಮ್ಮದು ಚೆನ್ನಾಗೈತೆ ಸರ. 150, 60 ತನಕ ಕೇಳಕತ್ತಾರೆ ಸರ್.
ಅಂದ್ರೆ ಇಲ್ಲೇ ತೋಟಕ್ಕೆ ಬಂದು ನೋಡಿ
ಹ್ಞೂ ರೀ ಸರ್, ಇಲ್ಲಿಗೆ ಬಂದಾಗ ಕೇಳ್ತಾರೆ ಸರ್, ಫೋನ್ ಮಾಡ್ತಾರೆ ಸರ.
ಅನುಕೂಲ ಆಗಿರಿ, ಖುಷಿ.
ಹ್ಞೂ, ಸಫಲ ಆಗಿವಿ ಸರ. ಸಾವಯವ ಮಾಡಿ 100% ಸಫಲ ಆಗಿವಿ ಸರ್.
ಎಲ್ಲ ಮತ್ತು ಅದಕ್ಕೆ ವ್ಯವಸ್ಥೆ ಹೆಂಗೆ ಮಾಡಿರಿ ನೀರಿಂದು ಅದೆಲ್ಲ?
ಸರ್ ನೀರಿಂದು ಫಸ್ಟ್ ಅದೇ ಡ್ರಿಪ್ ಮಾಡ್ಕೊಂಡು ಸರ್. ಡ್ರಿಪ್ ಮಾಡಿಕೊಂಡು ಡ್ರಿಪ್ನೊಳಗನ ಎಲ್ಲ ಗೊಬ್ಬರ ಅದು ಬಿಡೋದು ಸರ. ಎಲ್ಲ ಅದು ಎಲ್ಲ ಇದ್ರೊಳಗೆ ಡ್ರಿಪ್ನೊಳಗೆ ವ್ಯವಸ್ಥೆ ಮಾಡ್ತೀವಿ ಸರ. ಒಂದೊಂದು ಸಬ್ಮೆನಕ ಡ್ರಿಪ್ಪಿಗೆ ಅರ್ಧ ತಾಸು, ಒಂದು ತಾಸು ಹಿಂಗೆ ಬಿಡ್ತೀವಿ ಸರ್ ನೀರು.
ಅದು
16-18 ವರ್ಷ ತನಕ ಮಾಡ್ಬೋದು ಸರ್.
ಚಲೋ ಮಾಡಿ.
ಹ್ಞೂ ಸರ್.
ಚಲೋ ಒಳ್ಳೆ ಒಳ್ಳೆ ಇನ್ಕಮ್ ಐತೆ ಸರ. ಇದ್ರೊಳಗಂತ್ರ ನನಗೆ ಭಾಳ ಖುಷಿ ತಂದತ್ ಸರ್ ಮಾಡೋದ್ರಾಗ. ಇನ್ನೂ ಇದ್ರಕ್ಕಿಂತ ಇನ್ನೂ ಹೆಚ್ಚಿನ ಮುಂದಿನ ವರ್ಷ ಇದನ್ನ ಹೆಚ್ಚಿನ ಇಂಪ್ರೂವ್ಮೆಂಟ್ ಮಾಡೋಕಂತ ಆಸೆ ಐತೆ ಸರ್ ನನಗೆ. ಎಲ್ಲೆಲ್ಲರ ತರಬೇತಿ ಅದು ಇದ್ದಲ್ಲಿ ಹೋಗಿ ಇನ್ನೊಂದು ಸ್ವಲ್ಪ ಅವರ 23 ಏನು 24 ರೂಪಾಯಿಗೆ ಒಂದು ಬಿದ್ದಾವೆ ಸರ್. ಅಲ್ಲೇ ಅವರ ತಯಾರು ಮಾಡಿದ್ದೈತೆ ರೀ, ಅಲ್ಲೇ ಇದ್ರಾಗ ರೀ ಅವ್ರ ಕೊಟ್ಟಲಿಗೆ ಆಗ್ರ ಸರ್. ಇದ್ರ ಪ್ರಕಾರ ನೋಡಿದ್ರೆ ಯಾರ್ದು ಅವ್ರು ಅಲ್ಲಿ ಟೈಮ್ಗೆ ಹೋಗು, ಟೈಮ್ಗೆ ಬಾ, ಅಲ್ಲಿ ಕುಂದ್ರು ಇಲ್ಲಿ ಹೇಳು ಅನ್ನೋದಕ್ಕಿಂತ ಸ್ವಂತ ನಮ್ಗೆ ಇದಕ್ಕೆ ಯಾರು ಹೇಳೋರಿಲ್ಲ ಅಲ್ಲ ಸರ. ಹಿಂಗಾಗಿ ಕೃಷಿ ಮಾಡೋದು ಭಾಳ ಉತ್ತಮ ಅಂತ ನಾನೊಂದು ಸಜೆಷನ್ ಸರ್. ಯುವಕರಲ್ಲಿ ಎಲ್ಲ ಕಲ್ತು ಹುಡ್ರು ಅದಾರಲ್ಲ ಸರ್ ಎಲ್ಲರೂ, ಯುವಕರು ಹಿಂಗೆ ಬದ್ಲಿ ಅಲ್ಲಿ ಹೋಗಿ ಇಲ್ಲಿ ಹೋಗಿ 10-20 ಸಾವಿರಕ್ಕೆ ಹೋಗಿ ದುಡಿಯೋ ಬದ್ಲಿನ ಸ್ವಂತ ಹೊಲ ಇದ್ರೆ ಅಗದಿ ಬೋರ್ ಹಾಕ್ಸೊಂದು ಇಂಥ ಅವರ ದಾಳಿಂಬ್ರೆ, ದ್ರಾಕ್ಷಿ, ಪಪ್ಪಾಯ, ಪೇರು ಇಂಥವೆಲ್ಲ ಸಾವಯವ ಕೃಷಿ ಮಾಡೋ ಕೃಷಿ ಒಳಗೆ ಸಾವಿಲ್ಲ ಸರ್. ಕೃಷಿ ಒಳಗೆ ಮಾಡೋದು ನನಗಂತೂ ಭಾಳ ಇಂಟ್ರೆಸ್ಟ್, ಭಾಳ ಇಷ್ಟ ಆಗೈತೆ ಸರ. ಇನ್ನು ಇದ್ರ ಜೊತೆನ ಇನ್ನೂ ಯಾವಾರ ಹೈನುಗಾರಿಕೆ ಅದು ಇದು ಮಾಡೋಕಂತ ಭಾಳ ಆಸಕ್ತಿ ಐತೆ ಸರ್ ನನಗೆ.
ನಿಮ್ಮ ಪೂರ್ತಿ ಹೆಸರು?
ನನ್ನ ಹೆಸರು ಸರ ನಿಂಗಣ್ಣ ಬಸವರಾಜ್ ಹುನಗುಂದ್ ಸರ. ನಮ್ಮ ಮುದ್ದೇಬಿಹಾಳ ತಾಲೂಕು, ಬಿಜಾಪುರ ಜಿಲ್ಲಾ, ಆಲೂರು ಸರ್ ನಮ್ಮದು.
ಬಡ ರೈತರು ರೀ ನಾವು. ಸ್ವಲ್ಪ ಭೂಮಿ ರೀ, ಸ್ವಲ್ಪ ಭೂಮಿ ರೀ. ಇಬ್ಬರು ಗಂಡ್ಮಕ್ಳು ರೀ ನಮ್ಗೆ. ಇಬ್ಬರು ಗಂಡ್ಮಕ್ಳು ಅವರು ಹಠ ತೆಗೆದ್ರು ರೀ, ದಾಳಂಬ್ರಿ ಹಚ್ತೀವಂತ. ನಾವು ಬ್ಯಾಡಪ್ಪ, ಲಾಸ್ ಆಗೀವಿ, ನಾವು ಮಾಹಿತಿಗಾರಿಲ್ಲ, ನಾವು ಅಷ್ಟೊಂದು ವಿಚಾರಿಷ್ಟ್ರಲ್ಲ, ನಾವು ತಾಯಿ ತಂದೆ ಸ್ವಲ್ಪ ಅಲ್ಪ ಸ್ವಲ್ಪ ಬುದ್ಧಿಯವರು, ನಾವು ಬ್ಯಾಡ ಅಂದೇವ್ರಿ. ನಮ್ಮ ಮಕ್ಕಳು ಕೇಳಲಿಲ್ಲ. ನಮ್ಮ ಮಕ್ಳು ಕೇಳಲಾರ್ದಂಗಾಗನ ತಂದು ಈ ರಮೇಶಿ ಮೇಸ್ತ್ರಿ ಅವರು, ಕೊಟ್ಟಲ್ಗಿ ಅವರು ಬಂದು ಅಗಿ ತಂದು ಅದನ್ನೆಲ್ಲ ವ್ಯವಸ್ಥೆ ಮಾಡಿದರು. 6 ತಿಂಗ್ಳುಗಟ್ಟಲೆ ಅವರು ಮೇಂಟೇನ್ ಮಾಡಿದರು. ಚಲೋ ಆಗೈತ್ರಿ. ಭಾಳ ಕಷ್ಟ ಬಿಟ್ಟೀವಿ ರೀ ನಾವು ಮೂವರು, ನಾವು ಗಂಡ ಹೆಂಡ್ತಿ ಮಗ.
ನೀವೇ ಕೆಲಸ ಮಾಡಿರಿ?
ಹೌದು ರೀ, ನಾವೇ ಮಾಡಿದೀವಿ ರೀ. ನಮಗೆ ಹಿಂಗಾಗಿ ಒಂದು 6 ತಿಂಗಳಿಂದ ನನ್ನ ಕಾಲು ಮುರೀತು. ಹಿಂಗಾಗಿ ಒಂದು ವರ್ಷ ತನಕ ಈ ಹೊಲ್ದಾಗ ಯಾರನ್ನೂ ಹೆಜ್ಜೆ ಇಟ್ಕೊಟ್ಟಿಲ್ಲ ನಾವು. ಇಬ್ಬರೇ ಗಂಡ ಹೆಂಡ್ತಿ ಕಸ ತೆಗ್ದೀವಿ ರೀ ನಾವು. 1000 ಸತಿ ನಾವು ಬೆಳವಣ್ಗೆ ಚಲೋ ತಂದೀವಿ, ಚಲೋ ಮಾಡೀವಿ, ಚಲೋ ಬಂದಾವ್ರಿ, ಚಲೋ ಬಂದಾವ್ರಿ. ಮತ್ತು ಇದ್ರ ಮ್ಯಾಲೆ ಮತ್ತು ಇನ್ನೂ ಇದ್ರ ಮ್ಯಾಲೆ ನಾವು ಅವ ಸಣ್ಣ ಮಗ ಹಂಗೆ ಮೇಂಟೇನ್ ಮಾಡತ್ತಾನ ರೀ. ಯಾರು ಏನು ಹೇಳ್ತಾರೆ ಅದನ್ನು ಮಾಡತ್ತಾನ. ನಡ್ದೈತೆ ನೋಡಿರಿ ಯಪ್ಪ ಇಷ್ಟು.